ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರಕಟವಾಗಿದೆ. ಸೊ ಪ್ರಮುಖವಾಗಿ ಕನ್ನಡದ ಓರ್ವ ವಿಮರ್ಶಕರಾದಂತಹ ಕೆ ವಿ ನಾರಾಯಣ್ ಅವರಿಗೆ ಈ ಬಾರಿಯ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತಕ್ಕಂಥದ್ದು ದೊರೆತಿದೆ ಸ್ನೇಹಿತರೆ. ಸೊ ಇವರ ಬಗ್ಗೆ ನಾವು ಕೆಲವೊಂದಿಷ್ಟು ಮಾಹಿತಿಯನ್ನು ಇಲ್ಲಿ ಗಮನಿಸ್ತಾ ಬಂದಾಗ, ಕನ್ನಡ ಭಾಷೆಯ ಭಾಷಾಶಾಸ್ತ್ರಜ್ಞರಾಗಿ, ಅದೇ ರೀತಿಯಾಗಿ ವಿಮರ್ಶಕರಾಗಿ, ಜೊತೆಗೆ ಸಂಸ್ಕೃತಿ ಚಿಂತಕರಾಗಿ ಕನ್ನಡ ಭಾಷೆಯನ್ನು ಕಟ್ಟುವಂತಹ ಕೆಲಸದಲ್ಲಿ ಸೊ ನಿರತರಾಗಿರುವಂತಹ ಕೆ ವಿ ನಾರಾಯಣ್ ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರದಲ್ಲಿ ಇವರು ಜನಿಸ್ತಾರೆ. ಇವರ ತಾಯಿ ಬಂದ್ಬಿಟ್ಟು ಕೆಂಚಮ್ಮ, ತಂದೆ ವೀರಣ್ಣ. ಸೊ ಪ್ರಮುಖವಾಗಿ ಇವರು ಒಂದು ಶೈಲಿ ಶಾಸ್ತ್ರದಲ್ಲಿ ತುಂಬಾ ಕೆಲಸ ಮಾಡಿರ್ತಕ್ಕಂಥವ್ರು. ಸೊ ಇವರ ಒಂದು ಪಿ ಎಚ್ ಡಿ ಅಧ್ಯಯನ ಗ್ರಂಥ ಬಂದ್ಬಿಟ್ಟು ಆನಂದವರ್ಧನನ ಧ್ವನ್ಯಾಲೋಕ ಒಂದು ಅಧ್ಯಯನ ಅಂತಕ್ಕಂಥದ್ದು. ಸೊ ಬೆಂಗಳೂರು ವಿಶ್ವವಿದ್ಯಾಲಯದ ಸೊ ಜಿ ಎಸ್ ಶಿವರುದ್ರಪ್ಪನವರ ಒಂದು ಮಾರ್ಗದರ್ಶನದಲ್ಲಿ ಆನಂದವರ್ಧನನ ಧ್ವನ್ಯಾಲೋಕ ಒಂದು ಅಧ್ಯಯನ ಅಂತಕ್ಕಂಥದ್ದು ಇವರ ಪಿ ಎಚ್ ಡಿ ಗ್ರಂಥವಾಗ್ತದೆ. ಸೊ ಆಲ್ಮೋಸ್ಟ್ ಇದನ್ನು ನೆಟ್ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿರ್ತಕ್ಕಂತಹ ಉದಾಹರಣೆಗಳಿದೆ. ಸೊ ಹಾಗಾಗಿ ಇದು ತುಂಬಾ ಮುಖ್ಯವಾಗ್ತದೆ ಸ್ನೇಹಿತರೆ. ಜೊತೆಗೆ ಇವರ ಒಂದಿಷ್ಟು ಪ್ರಮುಖವಾದ ಕೃತಿಗಳನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಕನ್ನಡ ಜಗತ್ತು ಅರ್ಧ ಶತಮಾನ, ಅದೇ ರೀತಿ ನಮ್ಮೊಡನೆ ನಮ್ಮ ನುಡಿ, ಕನ್ನಡ ಶೈಲಿ ಕೈಪಿಡಿ, ಅದೇ ರೀತಿ ಶೈಲಿಶಾಸ್ತ್ರ, ಭಾಷೆಯ ಸುತ್ತಮುತ್ತ, ಅದೇ ರೀತಿಯಾಗಿ ಬೇರು ಕಾಂಡ ಚಿಗುರು ಅಂತಕ್ಕಂಥದ್ದು, ಮತ್ತೆ ಭಾಷೆಯ ಸುತ್ತಮುತ್ತ, ಕನ್ನಡ ನುಡಿಯ ಆಕರಕೋಶ, ನುಡಿಗಳ ಅಳಿವು, ಅದೇ ರೀತಿ ಚೊಮ್ಸ್ಕಿಯೊಡನೆ ಎರಡು ಹೆಜ್ಜೆ, ದ್ವಿಭಾಷಿಕತೆ, ಸ್ಥಳನಾಮಗಳು, ಪರಿವರ್ತನೆ ಮತ್ತು ಪ್ರಭಾವ, ಭಾಷಾ ವಿಶ್ವಕೋಶ ಅಂತಕ್ಕಂಥದ್ದು. ನೋಡ್ರಿ, ನುಡಿಗಳ ಅಳಿವು ಅಂತಕ್ಕಂತಹ ಕೃತಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಂತಕ್ಕಂಥದ್ದು ಲಭಿಸಿರ್ತಕ್ಕಂಥದ್ದು. ಸೊ ಕೇಳ್ತಾರೆ ಪ್ರಶ್ನೆಯನ್ನು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವ ಒಂದು ಕೃತಿಗೆ ಬಂದಿದೆ ಅಂತಾದರೂ ಕೇಳ್ಬೋದು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಲೇಖಕರು ಯಾರು ಅಂತ ಕೂಡ ಪ್ರಶ್ನೆ ಬರುವಂತಹ ಸಾಧ್ಯತೆಗಳು ಇರ್ತದೆ. ಸೊ ಹಾಗಾಗಿ ನುಡಿಗಳ ಅಳಿವು ಅಂತಕ್ಕಂಥದ್ದು ಕೆ ವಿ ನಾರಾಯಣ್ ಅವರಿಗೆ ಯಾವ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಅಂತ ಏನಾದರೂ ಪ್ರಶ್ನೆಗಳನ್ನು ಕೇಳಿದರೆ, ಸೊ ವಿಮರ್ಶಾ ಸಂಕಲನಕ್ಕೆ ಸಂಬಂಧಪಟ್ಟಂತಹ ಪ್ರಶಸ್ತಿ ಈ ಬಾರಿ ಲಭಿಸಿದೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಇವರ ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂತಹ ಕೃತಿಗಳನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಸಾಹಿತ್ಯ ತತ್ವ ಬೇದ್ರೆ ದೃಷ್ಟಿ ಅಂತಕ್ಕಂಥದ್ದು, ಅದೇ ರೀತಿ ತೊಂಡು ಮೇವು, ಇವರ ಒಂದು ಪ್ರಮುಖವಾಗಿರ್ತಕ್ಕಂತಹ ನಾಟಕ ಯಾವುದು ಅಂತಂದರೆ ಹುತ್ತವ ಬಡಿದರೆ ಅಂತಕ್ಕಂಥದ್ದು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರಕಟವಾಗಿರ್ತಕ್ಕಂತಹ ಹುತ್ತವ ಬಡಿದರೆ ಅಂತಕ್ಕಂತಹ ನಾಟಕ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಇವರ ಅಂಕೆ ತಪ್ಪಿದ ಆರ್ಥರೋ ಉಯಿ ಅಂತಕ್ಕಂಥದ್ದು, ಅದೇ ರೀತಿ ಜೈನ್ ಕತೆಗಳು, ಸೊ ಅದೇ ರೀತಿಯಾಗಿ ಪ್ರೀತಿಸುವುದೆಂದರೆ ಅಂತಕ್ಕಂಥದ್ದು. ಸೊ ಇವೆಲ್ಲವೂ ಕೃತಿಗಳನ್ನು ಅವರು ಅನುವಾದ ಸಾಹಿತ್ಯದಲ್ಲಿ ತಂದಿರತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು ಸ್ನೇಹಿತರೆ.
ಸೊ ಮುಖ್ಯವಾಗಿ ಶೈಲಿಶಾಸ್ತ್ರ ಅಂತಕ್ಕಂತಹ ಕೃತಿಯ ಮೇಲೆ ಸುಮಾರು ಸಾರಿ ಪ್ರಶ್ನೆ ಬಂದಿದೆ. ಸೊ ಅದನ್ನು ಗಮನಿಸಿ ಸ್ನೇಹಿತರೆ. ಸೊ ಹಾಗಾಗಿ ನುಡಿಗಳ ಅಳಿವು ಅಂತಕ್ಕಂಥದ್ದು ಮುಂಬರ್ತಕ್ಕಂತಹ ಎಲ್ಲ ಪರೀಕ್ಷೆಯಲ್ಲಿಯೂ ಕೂಡ ಇದರ ಮೇಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಅದನ್ನು ಕೂಡ ನಿಮಗೆ ನೋಡ್ತಾ ಹೋಗಿ. ನೆಕ್ಸ್ಟ್ ಅದೇ ರೀತಿಯಾಗಿ ಕೆ ವಿ ನಾರಾಯಣ್ ಅವರ ನುಡಿಗಳ ಅಳಿವು ಅಂತಕ್ಕಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನವಾದಂತಹ ಕೃತಿ ಇದಾಗ್ತದೆ. ಸೊ ಒಂದು ಲಕ್ಷ ರೂಪಾಯಿ ನಗದನ್ನು ಮತ್ತು ಪ್ರಶಸ್ತಿ ಪ್ರಮಾಣ ಪತ್ರವನ್ನು ಈ ಒಂದು ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಕೆ ವಿ ನಾರಾಯಣ್ ಅವರಿಗೆ ಕೊಡ್ತಾರೆ. ಸೊ ಹಾಗಾಗಿ ನುಡಿಗಳ ಅಳಿವು ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂತಹ ವಿಮರ್ಶಾ ಸಂಕಲನವಾಗ್ತದೆ. ಜೊತೆಗೆ ಈ ಒಂದು ಕನ್ನಡ ವಿಭಾಗದ ಆಯ್ಕೆ ಸಮಿತಿ ಅಂದರೆ ಕನ್ನಡ ವಿಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ವ್ಯಕ್ತಿಗಳು ಯಾರಂತೇಳಿ ನಾವು ನೋಡ್ತಾ ಬಂದಾಗ ಓ ಎಲ್ ನಾಗಭೂಷಣ ಸ್ವಾಮಿ, ಅದೇ ರೀತಿ ಡಾಕ್ಟರ್ ಹಳೆಮನೆ ರಾಜಶೇಖರ್ ಮತ್ತು ಡಾಕ್ಟರ್ ಸರ್ಜು ಕಾಟ್ಕರ್ ಅವರು ಈ ಕನ್ನಡ ವಿಭಾಗದ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿ ಇದ್ದಂತಹ ಮೂರು ಜನ ವ್ಯಕ್ತಿಗಳಾಗ್ತಾರೆ. ಸೊ ಇವ್ರನ್ನೂ ಕೂಡ ಕೇಳುವಂತಹ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ. ಆ ಜೊತೆಗೆ ಕೆ ವಿ ನಾರಾಯಣ್ ಸೇರಿದಂತೆ ಇಪ್ಪತ್ತೊಂದು ಭಾಷೆಗಳಿಗೆ ಲೇಖಕರಿಗೆ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗ್ತದೆ. ಸುಮಾರು ಉರ್ದು ಆಗಿರ್ಬೋದು, ಡೋಗ್ರಿ, ಬಂಗಾಳಿ ಈ ರೀತಿಯಾದಂತಹ ಭಾಷೆಗಳಿಗೆ ಸೊ ಈ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಜೊತೆಗೆ ಈ ಪ್ರಶಸ್ತಿಯನ್ನು ಯಾವ ದಿನ ಪ್ರದಾನ ಮಾಡ್ತಾರೆ ಅಂತಂದರೆ ನವದೆಹಲಿಯಲ್ಲಿ ಮಾರ್ಚ್ ಎಂಟರಂದು ನಡೆಯುವ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಸೊ ಈ ಬಾರಿಯ ಒಂದು ಪ್ರಶಸ್ತಿಯನ್ನು ಕೆ ವಿ ನಾರಾಯಣ್ ಅವರು ವಿಮರ್ಶಾ ಕ್ಷೇತ್ರದಲ್ಲಿ ಅದು ನುಡಿಗಳ ಅಳಿವು ಅಂತಕ್ಕಂಥ ಕೃತಿಗೆ ತಗೊಂಡಿದ್ದಾರೆ ಅಂತಕ್ಕಂಥದ್ದು ತಮಗೆ ನೆನಪಿರಲಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.